ಕೌಶಿಕ್ ಅಂತ ಹೊನ್ನಾಳಿಯಿಂದ ಕರೆ ಮಾಡ್ತಾ ಇದ್ದಾರೆ. ಕೌಶಿಕ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ
ಹಲೋ ಸರ್, ನಮಸ್ತೆ ಸರ್.
ಮಾತಾಡಿ.
ನಮಸ್ತೆ, ಹೇಳಿ ತಮ್ಮ ಸಮಸ್ಯೆ ಏನು ಕೇಳಿ.
ಹಲೋ ಗಂಡ ಗಂಡ ಹೆಂಡತಿ ಸೇರಿದಾಗ ಶೀಘ್ರಸ್ಖಲನ ಆಗುತ್ತೆ ಸರ್ ನಮ್ಮದು.
ಹಲೋ, ಹೇಳಿ. ಹಾಂ ಹಾಂ ಅದೇ ಶೀಘ್ರಸ್ಖಲನ ಆಗೋದಕ್ಕೆ ಮತ್ತು ನಿಮಿರಿಕೆ ದೋಷ ಕಡಿಮೆ ಆಗೋದಕ್ಕೆ ಒಂದು ಇತ್ತೀಚೆಗೊಂದು P R P ಅಂತ ಒಂದು ಇಂಜೆಕ್ಷನ್ ಬಂದಿದೆ, Platelet Rich Plasma ಇಂಜೆಕ್ಷನ್. ಶಿಶ್ನುವಿಗೆ ನೇರವಾಗಿ ಇಂಜೆಕ್ಷನ್ ಕೊಡೋದ್ರ ಮುಖಾಂತರ ಶಿಶ್ನುವಿನ ನಿಮಿರಿಕೆ ದೋಷನೂ ಕಡಿಮೆ ಮಾಡೋದು ಮತ್ತು ಈ ಶೀಘ್ರಸ್ಖಲನ ಕೂಡ ಕಡಿಮೆ ಆಗುತ್ತೆ. ಯಾಕೆಂದರೆ ಶೀಘ್ರಸ್ಖಲನ ಆಗೋದಕ್ಕೆ ಈ ನರಗಳ ಒಂದು ದೌರ್ಬಲ್ಯ ಬಹಳ ಮುಖ್ಯವಾದ ಕಾರಣ. ಈ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರಗಳೇನಿದೆ ಅವುಗಳು ಕಂಟ್ರೋಲ್ ಇರೋದಿಲ್ಲ. ಅಂಥ ಸಮಯದಲ್ಲಿ ಅವುಗಳಿಗೆ ಪ್ಲಾಸ್ಮಾ ಇಂಜೆಕ್ಟ್ ಮಾಡೋದ್ರ ಮುಖಾಂತರ ನರಗಳನ್ನು ಅವುಗಳನ್ನ ಬಲಪಡಿಸ್ಬೋದು. ನರಗಳು ಬಲವಾಗಿ ಆದಾಗ ಮತ್ತು ಶಿಶ್ನು ಬಲವಾ ಬಲವಾಗಿ ಉಂಟಾದಾಗ ಈ ಶೀಘ್ರಸ್ಖಲನ ಮತ್ತು ನಿಮಿರಿಕೆ ದೋಷ ಎರಡೂ ತಪ್ಪುತ್ತೆ. ನಿಮಿರಿಕೆ ದೋಷ ಮತ್ತು ಶೀಘ್ರಸ್ಖಲನ ಒಂದೇ ನಾಣ್ಯದ ಎರಡು ಮುಖಗಳ ರೀತಿ ಕೆಲಸ ಮಾಡ್ತಾ ಇರ್ತದೆ. ಯಾರಿಗೆ ನಿಮಿರಿಕೆ ದೋಷ ಇರ್ತದೆ ಅಂಥವರಿಗೆ ಶೀಘ್ರಸ್ಖಲನ ಆಗ್ತಾ ಇರ್ತದೆ. ಅದಕ್ಕೆ ಈ P R P ಮಾಡೋದ್ರ ಮುಖಾಂತರ ಎರಡೂ ಸಮಸ್ಯೆಗಳನ್ನ ಕಡಿಮೆ ಮಾಡ್ಬೋದು.
ಉತ್ತಮ ಚಿಕಿತ್ಸೆ. ಓಕೆ ಕೌಶಿಕ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.